ಕ್ರೈಸ್ತರು ದೀಪಾವಳಿ ಹಬ್ಬವನ್ನು ಆಚರಿಸಬಹುದೇ? ಸತ್ಯವೇನು? ಬೈಬಲ್ ಏನು ಹೇಳುತ್ತದೆ? ಎಲ್ಲರಿಗೂ ನಮಸ್ಕಾರ. ಕ್ರೈಸ್ತ ವಿಶ್ವಾಸಿ ಮತ್ತು ಜೀವನ ಶೈಲಿಯ ಕುರಿತ ನಮ್ಮ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ಒಂದು ಬಹಳ ಸೂಕ್ಷ್ಮವಾದ ಮತ್ತು ಅನೇಕ ಕ್ರೈಸ್ತರ ಮನಸ್ಸಿನಲ್ಲಿರುವ ಒಂದು ಪ್ರಮುಖ ಪ್ರಶ್ನೆಯ ಕುರಿತು ಚರ್ಚಿಸಲಿದ್ದೇವೆ. ಅದೇನೆಂದರೆ, ಕ್ರೈಸ್ತರು ದೀಪಾವಳಿ ಹಬ್ಬವನ್ನು ಆಚರಿಸಬಹುದೇ? ಚರ್ಚಿಗೆ ಹೋಗುವವರು ದೀಪಾವಳಿ ಮಾಡಬಹುದೇ? ಯೇಸುಕ್ರಿಸ್ತನನ್ನು ನಂಬಿದವರು ಈ ಬೆಳಕಿನ ಹಬ್ಬವನ್ನು ಆಚರಿಸಬಹುದು ಸರಿಯೇ ಅಥವಾ ತಪ್ಪೇ? ಭಾರತದಲ್ಲಿ ದೀಪಾವಳಿ ಒಂದು ದೊಡ್ಡ ಹಬ್ಬ. ಇದು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗದೆ ಒಂದು ಸಾಂಸ್ಕೃತಿಕ ಆಚರಣೆಯಂತೆ ಬಹುತೇಕ ಎಲ್ಲ ಸಮುದಾಯದವರು ಭಾಗವಹಿಸುವ ಹಬ್ಬವಾಗಿದೆ. ಆದರೆ ಕ್ರೈಸ್ತರಾದ ನಮಗೆ ನಮ್ಮ ನಂಬಿಕೆ ಮತ್ತು ಬೈಬಲ್ನ ದೃಷ್ಟಿಕೋನದಿಂದ ಈ ವಿಷಯವನ್ನು ಹೇಗೆ ನೋಡಬೇಕು ಎಂದು ಗೊಂದಲ ಸಹಜವಾಗಿ ಇರುತ್ತದೆ. ಈ 10 ನಿಮಿಷಗಳ ವಿಡಿಯೋದಲ್ಲಿ ನಾವು ಯಾವುದೇ ಒಂದು ಕಟ್ಟುನಿಟ್ಟಿನ ತೀರ್ಪನ್ನು ನೀಡದೆ ಈ ವಿಷಯದ ಕುರಿತು ಬೈಬಲ್ ಆಧಾರಿತ ವಿಶ್ಲೇಷಣೆ, ಕ್ರೈಸ್ತಿಯ ಸಾಂಸ್ಕೃತಿಕ ಅರ್ಥ ಮತ್ತು ಸಾಂಸ್ಕೃತಿಕ ಸಹಬಾಳ್ವೆಯ ಕುರಿತು ಆಳವಾಗಿ ತಿಳಿಯೋಣ. ನಿಮ್ಮದೇ ಆದ ವೈಯಕ್ತಿಕ ನಿರ್ಧಾರಕ್ಕೆ ಬರಲು ಈ ವಿಡಿಯೋ ಸಹಾಯಕವಾಗಲಿ ಎಂದು ನಾನು ಬಯಸುತ್ತೇನೆ. ಕೊನೆಯವರೆಗೂ ನಮ್ಮೊಂದಿಗೆ ಇರಿ, ಏಕೆಂದರೆ ಈ ಚರ್ಚೆಯ ಕೊನೆಯಲ್ಲಿ ನಾವು ಕೆಲವು ಪ್ರಮುಖ ಅಂಶಗಳನ್ನು ಒಟ್ಟುಗೂಡಿಸಲಿದ್ದೇವೆ. ಭಾಗ 2: ದೀಪಾವಳಿ ಏನು ಮತ್ತು ಏಕೆ? ಮೊದಲು ದೀಪಾವಳಿ ಹಬ್ಬದ ನಿಜವಾದ ಅರ್ಥವನ್ನು ಅರ್ಥ ಮಾಡಿಕೊಳ್ಳೋಣ. ದೀಪಾವಳಿ ಅಂದರೆ ದೀಪಗಳ ಸಾಲು ಅಥವಾ ಬೆಳಕಿನ ಹಬ್ಬ. ಭಾರತದ ವಿವಿಧ ಭಾಗಗಳಲ್ಲಿ ಇದನ್ನು ವಿಭಿನ್ನವಾಗಿ ಆಚರಿಸಿದರೂ ಇದರ ಮೂಲಭೂತ ಸಂದೇಶ ಒಂದೇ: ಕತ್ತಲೆಯ ಮೇಲೆ ಬೆಳಕಿನ ಗೆಲುವು, ಅಜ್ಞಾನದ ಮೇಲೆ ಜ್ಞಾನದ ಗೆಲುವು, ದುಷ್ಟಶಕ್ತಿಯ ಮೇಲೆ ಒಳ್ಳೆಯತನದ ಗೆಲುವು. ಸಾಂಸ್ಕೃತಿಕ ಅಂಶಗಳು: ಹೊಸ ಬಟ್ಟೆಗಳನ್ನು ಧರಿಸುವುದು, ಸಿಹಿ ತಿಂಡಿಗಳನ್ನು ಹಂಚುವುದು, ಮನೆಯನ್ನು ಸ್ವಚ್ಛಗೊಳಿಸಿ ದೀಪಗಳಿಂದ ಅಲಂಕರಿಸುವುದು, ಪಟಾಕಿಗಳನ್ನು ಹಾರಿಸುವುದು ಮತ್ತು ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವುದು. ಧಾರ್ಮಿಕ ಅಂಶಗಳು: ಈ ಹಬ್ಬವು ಲಕ್ಷ್ಮೀ ಪೂಜೆ, ರಾಮಾಯಣದ ಕತೆ, ನರಕಾಸುರನ ವಧೆ ಮುಂತಾದ ಹಿಂದೂ ಧರ್ಮದ ನಂಬಿಕೆಗಳು ಮತ್ತು ಆಚರಣೆಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಕ್ರೈಸ್ತರ ಗೊಂದಲಕ್ಕೆ ಮೂಲ ಕಾರಣ ಏನೆಂದರೆ, ದೀಪಾವಳಿಯ ಧಾರ್ಮಿಕ ಅಂಶಗಳಲ್ಲಿ ನಾವು ಭಾಗವಹಿಸಬಹುದೇ ಎಂಬುದು. ಭಾಗ 3: ಬೈಬಲ್ ಏನು ಹೇಳುತ್ತದೆ?
ಕ್ರೈಸ್ತರ ಜೀವನಕ್ಕೆ ಆಧಾರವಾಗಿರುವುದು ಪವಿತ್ರ ಬೈಬಲ್. ಈ ವಿಷಯದಲ್ಲಿ ಬೈಬಲ್ ನೀಡುವ ಮಾರ್ಗದರ್ಶನವನ್ನು ಮೂರು ಪ್ರಮುಖ ಅಂಶಗಳಾಗಿ ನೋಡೋಣ. 1. ವಿಗ್ರಹಾರಾಧನೆಯ ಕುರಿತು ಎಚ್ಚರಿಕೆ. ಬೈಬಲ್ನಲ್ಲಿ ದೇವರ ಮೊದಲ ಆಜ್ಞೆ ಏನೆಂದರೆ, ನನ್ನ ಹೊರತು ಬೇರೆ ದೇವರುಗಳು ನಿನಗಿರಬಾರದು. ವಿಮೋಚನಕಾಂಡ 20:3. ಕ್ರೈಸ್ತರಾಗಿ ನಾವು ಏಕೈಕ ಸತ್ಯ ದೇವರಾದ ಯೇಸುಕ್ರಿಸ್ತನನ್ನು ಮಾತ್ರ ಆರಾಧಿಸಬೇಕು. ದೀಪಾವಳಿಯ ಆಚರಣೆಗಳು ದೇವರುಗಳ ಪೂಜೆಯೊಂದಿಗೆ ಸಂಬಂಧ ಹೊಂದಿದ್ದರೆ ಕ್ರೈಸ್ತರು ಆ ಧಾರ್ಮಿಕ ಕ್ರಿಯೆಗಳಲ್ಲಿ ಭಾಗವಹಿಸಬಾರದು. ಉದಾಹರಣೆಗೆ, ಪೂಜೆ ಮಾಡುವುದು, ದೀಪಾರಾಧನೆ, ಪ್ರಾರ್ಥನೆ ಸಲ್ಲಿಸುವುದು, ಹರಕೆಗಳನ್ನು ಕಟ್ಟಿಕೊಳ್ಳುವುದು, ಇಂತಹ ಕ್ರಿಯೆಗಳು ನಮ್ಮ ನಂಬಿಕೆಗೆ ವಿರುದ್ಧವಾಗಿವೆ. ಪ್ರಶ್ನೆ: ನೀವು ದೀಪಾವಳಿಯನ್ನು ಪೂಜಾ ಆಚರಣೆಯಾಗಿ ನೋಡುತ್ತೀರೋ ಅಥವಾ ಕೇವಲ ಸಾಂಸ್ಕೃತಿಕ ಹಬ್ಬವಾಗಿ ನೋಡುತ್ತೀರೋ? 2. ಕ್ರೈಸ್ತಿಯ ಸ್ವಾತಂತ್ರ್ಯ ಮತ್ತು ಆತ್ಮಸಾಕ್ಷಿ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಅಧ್ಯಾಯ 14 ಹೀಗೆ ಹೇಳುತ್ತಾನೆ, ಯಾವನು ತನ್ನ ಮನಸ್ಸಿನಲ್ಲಿ ದೃಢವಾಗಿದ್ದಾನೋ ಅವನು ಆ ರೀತಿಯಾಗಿ ಮಾಡಲಿ. ನಾವು ನಂಬಿಕೆಗೆ ಧಕ್ಕೆ ತಾರದಂತೆ, ನಮ್ಮ ಆತ್ಮಸಾಕ್ಷಿಯನ್ನು ಮುಟ್ಟದಂತೆ ಆಚರಣೆಗಳನ್ನು ಸರಳೀಕರಿಸಬಹುದೇ? ಉದಾಹರಣೆಗೆ, ಸಿಹಿ ತಿಂದು, ಮನೆಗೆ ದೀಪ ಹಚ್ಚಿ, ಕುಟುಂಬದ ಜೊತೆ ಸಂತೋಷ ಪಡುವುದು. ಇದನ್ನು ಕೇವಲ ಬೆಳಕಿನ ಹಬ್ಬ ಎಂದು ನೋಡಬಹುದೇ? ಬೈಬಲ್ ಹೇಳುತ್ತದೆ, ನೀವು ತಿನ್ನುವುದಾದರೂ ಕುಡಿಯುವುದಾದರೂ ಇನ್ನೇನು ಮಾಡುವುದಾದರೂ ಎಲ್ಲವನ್ನೂ ದೇವರ ಮಹಿಮೆಗಾಗಿ ಮಾಡಿರಿ. 1 ಕೊರಿಂಥ 10:31. 3. ಲೋಕದಲ್ಲಿ ಆದರೆ ಲೋಕದವರಲ್ಲ. ಯೇಸುಕ್ರಿಸ್ತನು ಹೇಳಿದನು, ನೀವು ಲೋಕದಲ್ಲಿದ್ದೀರಾ, ಆದರೆ ನೀವು ಲೋಕದವರಲ್ಲ. ಕ್ರೈಸ್ತರಾದ ನಾವು ಸಮಾಜದಲ್ಲಿ ಇರಬೇಕು, ಆದರೆ ಲೋಕದ ತಪ್ಪು ನಡತೆ ಮತ್ತು ವಿಗ್ರಹಾರಾಧನೆಯನ್ನು ಅನುಸರಿಸಬಾರದು. ನಾವು ನಮ್ಮ ನೆರೆಹೊರೆಯವರೊಂದಿಗೆ ಪ್ರೀತಿ ಮತ್ತು ಸಾಮರಸ್ಯದಿಂದ ಬದುಕಲು ಅವರಿಗೆ ಶುಭ ಕೋರುವುದು, ಸಿಹಿ ನೀಡುವುದು ತಪ್ಪಲ್ಲ. ಭಾಗ 4. ಕ್ರೈಸ್ತರು ಏನು ಮಾಡಬಹುದು? ಹಾಗಾದರೆ ಒಂದು ಸಮತೋಲಿತ ಕ್ರೈಸ್ತಿಯ ಜೀವನ ಶೈಲಿ ಹೇಗಿರಬಹುದು? 1. ಸಂಪೂರ್ಣವಾಗಿ ಧಾರ್ಮಿಕ ಅಂಶಗಳನ್ನು ಹೊರಗಿಡಿ. ದೀಪಾವಳಿಯ ಪೂಜೆಗಳು, ಮಂತ್ರಗಳನ್ನು ಪಠಿಸುವುದು ಅಥವಾ ಯಾವುದೇ ದೇವರ ಮೂರ್ತಿಯ ಮುಂದೆ ನಮಸ್ಕರಿಸುವುದರಿಂದ ದೂರವಿರಿ. ಇದು ನಮ್ಮ ಏಕೈಕ ದೇವರ ಕುರಿತ ನಂಬಿಕೆಗೆ ವಿರುದ್ಧವಾಗಿದೆ. 2. ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಅಂಶಗಳನ್ನು ಸ್ವೀಕರಿಸಿ. ಬೆಳಕು ಹಚ್ಚುವುದು, ದೀಪಗಳನ್ನು ಹಚ್ಚಿ ಮನೆಯನ್ನು ಅಲಂಕರಿಸುವುದು ಸಂಪೂರ್ಣವಾಗಿ ವೈಯಕ್ತಿಕ ಆಯ್ಕೆಯಾಗಿದೆ.
ಇಲ್ಲಿ ಕ್ರಿಸ್ತನನ್ನು ಲೋಕದ ಬೆಳಕು ಎಂದು ನೆನಪಿಸಿಕೊಳ್ಳಬಹುದು. ನಾನೇ ಲೋಕಕ್ಕೆ ಬೆಳಕು. ಯೋಹಾನ 8:12. ಇದು ಒಂದು ಸೌಂದರ್ಯದ ಆಚರಣೆಯಾಗಿರಲಿ. ಸಿಹಿ ಹಂಚುವುದು. ಪ್ರೀತಿಯ ಸಂಕೇತವಾಗಿ ನಿಮ್ಮ ನೆರೆಹೊರೆಯವರಿಗೆ, ಸ್ನೇಹಿತರಿಗೆ ಸಿಹಿ ತಿಂಡಿಗಳನ್ನು ನೀಡಿ ಶುಭ ಹಾರೈಸಿ. ಕುಟುಂಬದ ಸಮಯ. ಈ ರಜಾದಿನವನ್ನು ಕುಟುಂಬದೊಂದಿಗೆ ಕಳೆಯಿರಿ, ಊಟ ಮಾಡಿ ಮತ್ತು ದೇವರನ್ನು ಸ್ತುತಿಸಿ. 3. ಅವಕಾಶಗಳನ್ನು ಸದ್ಬಳಕೆ ಮಾಡಿ. ದೀಪಾವಳಿ ಎಂದರೆ ಕತ್ತಲೆಯ ಮೇಲೆ ಬೆಳಕು. ಕ್ರೈಸ್ತರಾದ ನಾವು ಕತ್ತಲೆಯಾದ ಈ ಲೋಕಕ್ಕೆ ಯೇಸುಕ್ರಿಸ್ತನು ತಂದ ಜ್ಞಾನದ ಮತ್ತು ಸತ್ಯದ ಬೆಳಕಿನ ಕುರಿತು ಸಾಕ್ಷಿ ಹೇಳಲು ಇದೊಂದು ಉತ್ತಮ ಅವಕಾಶ. ನೀವು ದೀಪಾವಳಿ ಶುಭಾಶಯ ತಿಳಿಸುವಾಗ ನಿಮ್ಮ ಮನೆಯ ದೀಪವು ನಿಜವಾದ ಬೆಳಕಿನ ಸಂಕೇತವಾದ ಯೇಸುಕ್ರಿಸ್ತನನ್ನು ಸೂಚಿಸುತ್ತದೆ ಎಂದು ಹೇಳಬಹುದು. ಭಾಗ 5. ಜವಾಬ್ದಾರಿ ಮತ್ತು ಇತರರ ದೃಷ್ಟಿಕೋನ. ನಿಮ್ಮ ಆಚರಣೆಗಳು ಇತರ ಕ್ರೈಸ್ತರ ಮೇಲೆ ಬೀರುವ ಪರಿಣಾಮಗಳ ಕುರಿತು ನಾವು ಗಂಭೀರವಾಗಿ ಯೋಚಿಸಬೇಕು. 1. ಇಕ್ಕಟ್ಟಿಗೆ ಬೀಳುವ ಸಹೋದರ ಸಹೋದರಿಯರು. ನೀವು ಬಲವಾದ ನಂಬಿಕೆಯುಳ್ಳವರಾಗಿದ್ದು ದೀಪಾವಳಿಯನ್ನು ಕೇವಲ ಸಾಂಸ್ಕೃತಿಕ ಆಚರಣೆಯೆಂದು ಕಂಡರೂ, ನಿಮ್ಮನ್ನು ನೋಡಿ ನಂಬಿಕೆಯಲ್ಲಿ ದುರ್ಬಲರಾದವರು ಇದನ್ನು ಪೂಜಾ ಆಚರಣೆಯೆಂದು ಭಾವಿಸಿ ಪಾಪಕ್ಕೆ ಬೀಳುವ ಸಾಧ್ಯತೆ ಇರುತ್ತದೆ. ಪೌಲನು ಹೇಳಿದಂತೆ, ಆದುದರಿಂದ ಆಹಾರದಿಂದ ನನ್ನ ಸಹೋದರನಿಗೆ ಮುಗ್ಗಲು ಉಂಟಾಗುವುದಾದರೆ ನಾನು ಅವನಿಗೆ ಮುಗ್ಗಲು ಉಂಟು ಮಾಡಬಾರದೆಂದು ಎಂದಿಗೂ ಮಾಂಸ ತಿನ್ನುವುದಿಲ್ಲ. 1 ಕೊರಿಂಥ 8:13. ನಮ್ಮ ಕ್ರೈಸ್ತಿಯ ಸ್ವಾತಂತ್ರ್ಯವನ್ನು ಇತರರನ್ನು ಇಕ್ಕಟ್ಟಿಗೆ ಸಿಲುಕಿಸಲು ಬಳಸಬಾರದು. 2. ಆತ್ಮಸಾಕ್ಷಿಯೇ ಅಂತಿಮ ತೀರ್ಪುಗಾರ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವೈಯಕ್ತಿಕ ನಂಬಿಕೆ ಮತ್ತು ಆತ್ಮಸಾಕ್ಷಿಯ ಆಧಾರದ ಮೇಲೆ ನಿರ್ಧರಿಸಬೇಕು. ನಿಮ್ಮ ಆತ್ಮಸಾಕ್ಷಿ ಇದನ್ನು ಆಚರಿಸುವುದು ತಪ್ಪಲ್ಲ, ಕೇವಲ ಹಬ್ಬ ಎಂದು ಹೇಳಿದರೆ ನೀವು ಮುಂದುವರಿಯಬಹುದು. ನಿಮ್ಮ ಆತ್ಮಸಾಕ್ಷಿ ಇದನ್ನು ಆಚರಿಸುವುದು ವಿಗ್ರಹಾರಾಧನೆಗೆ ಹತ್ತಿರ ಎಂದು ಎಚ್ಚರಿಸಿದರೆ ಸಂಪೂರ್ಣವಾಗಿ ದೂರವಿರಿ. ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿನಲ್ಲಿ ಗೊಂದಲವಿದ್ದರೆ ಅದನ್ನು ಮಾಡಬೇಡಿ. ದೇವರು ಗೊಂದಲದ ದೇವರಲ್ಲ. 3. ಪ್ರಾರ್ಥನೆಯ ಮಾರ್ಗದರ್ಶನ. ಈ ವಿಷಯದ ಬಗ್ಗೆ ದೇವರು ನಿಮಗೆ ಸ್ಪಷ್ಟವಾದ ಮಾರ್ಗದರ್ಶನ ನೀಡಲಿ ಎಂದು ಪ್ರಾರ್ಥಿಸಿ. ನಿಮಗೆ ತಿಳಿದಿರಲಿ, ದೇವರು ನಿಮ್ಮ ಹೃದಯವನ್ನು ನೋಡುತ್ತಾನೆ.
ಭಾಗ 6: ಮುಕ್ತಾಯ ಮತ್ತು ಕರೆ. ಈ 10 ನಿಮಿಷಗಳ ಚರ್ಚೆಯನ್ನು ಮುಕ್ತಾಯಗೊಳಿಸುತ್ತಾ ಕೆಲವು ಪ್ರಮುಖ ಅಂಶಗಳನ್ನು ನೆನಪಿನಲ್ಲಿಡಿ. 1. ಪೂಜೆ ಬೇಡ, ಪ್ರೀತಿ ಇರಲಿ. ದೀಪಾವಳಿಯ ಯಾವುದೇ ಧಾರ್ಮಿಕ ವಿಗ್ರಹಾರಾಧನೆಯ ಭಾಗದಲ್ಲಿ ಕ್ರೈಸ್ತರು ಪಾಲ್ಗೊಳ್ಳಬಾರದು. ಆದರೆ ನಿಮ್ಮ ನೆರೆಹೊರೆಯವರೊಂದಿಗೆ ಪ್ರೀತಿ ಮತ್ತು ಸಾಮರಸ್ಯದಿಂದ ಬದುಕಲು ಸಾಂಸ್ಕೃತಿಕ ಹಂಚಿಕೆಯಲ್ಲಿ ಭಾಗವಹಿಸಬಹುದು. 2. ಆತ್ಮಸಾಕ್ಷಿ ಮುಖ್ಯ. ನಿಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನು ಮತ್ತು ನಿಮ್ಮ ಆತ್ಮಸಾಕ್ಷಿ ನಿಮಗೆ ನೀಡುವ ಮಾರ್ಗದರ್ಶನವೇ ನಿಮ್ಮ ಅಂತಿಮ ನಿರ್ಧಾರವಾಗಲಿ. 3. ನಮ್ಮ ಬೆಳಕು ಯೇಸು. ನಾವು ದೀಪ ಹಚ್ಚುವುದಕ್ಕಿಂತ ಲೋಕದ ಕತ್ತಲೆಯನ್ನು ಹೋಗಲಾಡಿಸಲು ಬಂದ ನಿಜವಾದ ಬೆಳಕಾದ ಯೇಸುಕ್ರಿಸ್ತನ ಕುರಿತು ಸಾಕ್ಷಿ ಹೇಳಲು ಹೆಚ್ಚು ಗಮನ ಕೊಡಬೇಕು. ಕ್ರೈಸ್ತರೇ, ನಾವು ಬೆಳಕಿನ ಹಬ್ಬದ ಆಚರಣೆಯಲ್ಲಿರಲಿ ಅಥವಾ ಇಲ್ಲದಿರಲಿ, ನಾವು ಪ್ರತಿದಿನವೂ ಕ್ರಿಸ್ತನ ಬೆಳಕಿನಲ್ಲಿ ನಡೆಯಬೇಕು ಮತ್ತು ಆ ಬೆಳಕನ್ನು ನಮ್ಮ ಮಾತು ಮತ್ತು ಕೃತಿಗಳಿಂದ ಇತರರಿಗೆ ತೋರಿಸಬೇಕು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ನೀವು ದೀಪಾವಳಿಯನ್ನು ಹೇಗೆ ಆಚರಿಸುತ್ತೀರಿ? ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.